ಧರ್ಮಸ್ಥಳ ಕೇಸಲ್ಲಿ ಶವಗಳ ಶೋಧಕ್ಕೆ ಸರ್ಕಾರ ಸದ್ಯಕ್ಕೆ ಅಂದ್ರೆ ತಾತ್ಕಾಲಿಕವಾದಂತ ಬ್ರೇಕ್ ಅನ್ನ ಹಾಕಿದೆ. ಸಾರ್ವಜನಿಕ ವಲಯದಲ್ಲೂ ಕೂಡ ಈ ಬಗ್ಗೆ ಪರ ವಿರೋಧ ಚರ್ಚೆಗಳು ತಾರಕಕ್ಕೇರಿದ್ವು. ಅಂದ್ರೆ ಅನಾಮಿಕ ತೋರಿಸಂತ ಜಾಗದಲ್ಲಿ ಉತ್ಖನನ ಮಾಡಿದಂತ ಸಂದರ್ಭದಲ್ಲಿ ಆತ ಹೇಳಿದಂತ ಗಂಭೀರ ಸ್ವರೂಪದ ಸಾಕ್ಷಿಗಳೇನು ಸಿಕ್ಕಿಲ್ಲ. ಈ ಹಿನ್ನೆಲೆಯಲ್ಲಿ ಆತನ ಮಾತಿನ ಮೇಲೆ ಎಷ್ಟು ಭರವಸೆ ಇಡಬೇಕು ಅಥವಾ ನಂಬಿಕೆ ಇಡಬೇಕು, ಅನಾವಶ್ಯಕವಾಗಿ ಸರ್ಕಾರ SIT ರಚನೆ ಮಾಡಿ ಖರ್ಚು ಮಾಡ್ತಾ ಹಣವನ್ನ, ಈ ತರದೆಲ್ಲ ಚರ್ಚೆಗಳು ನಡೀತಾ ಇತ್ತು. ಸದ್ಯಕ್ಕೆ ಈಗ ಶವಗಳ ಶೋಧಕ್ಕೆ ಅಂದ್ರೆ ಉತ್ಖನನ ಕಾರ್ಯಕ್ಕೆ, ಗುಂಡಿಗಳನ್ನ ಅಗಿಯುವಂತ ಕಾರ್ಯಕ್ಕೆ ಬ್ರೇಕ್ ಅನ್ನ ಹಾಕಲಾಗಿದೆ. FSL ವರದಿ ಬರೋ ತನಕ ಉತ್ಖನನ ಕಾರ್ಯ ಇಲ್ಲ ಅಂತ ಹೇಳಿ ಸದನದಲ್ಲೇ ಗೃಹ ಸಚಿವ ಪರಮೇಶ್ವರ್ ಅವರು ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಶವಗಳ ಹೂತಿಟ್ಟ ಆರೋಪದಲ್ಲಿ ನಿನ್ನೆ ಅನಾಮಿಕನನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ನಿನ್ನೆ 7 ಗಂಟೆಗಳ ಕಾಲ ಅನಾಮಿಕನನ್ನ ವಿಚಾರಣೆ ಮಾಡಲಾಗಿದೆ. ಬುರುಡೆ ತಂದುಕೊಟ್ಟ ಬಗ್ಗೆ SITಗೆ ಆತ ಮಾಹಿತಿಯನ್ನ ಕೊಟ್ಟಿದ್ದಾನೆ. ಈ ಹಿಂದೆ ಆತ ಒಂದು ನಂಬಿಕೆ ಬರ್ಲಿ ಅಂತ ಹೇಳಿ ನಾನು ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಧರ್ಮಸ್ಥಳ ಅರಣ್ಯ ಭಾಗದಲ್ಲಿ, ಅದರಲ್ಲೂ ಒಂದು ತಲೆ ಬುರುಡೆ ಇದು ನೋಡಿ ನಾನು ತಗೊಂಡ್ಬಂದಿದ್ದೀನಿ ಅಂತ ಹೇಳಿ ಬ್ಯಾಗ್ ಅಲ್ಲಿ ತಂದಿದ್ದ. ಅವತ್ತು ಆತ ತಂದಂತ ಬುರುಡೆ ಯಾರದ್ದು, ಬುರುಡೆ ತಂದ್ಕೊಡೋಕೆ ಯಾರು ಆತನಿಗೆ ಹೇಳಿದ್ರು, ಅನಾಮಿಕ ಇನ್ನಷ್ಟು ಸ್ಥಳಗಳ ಬಗ್ಗೆ ಮಾಹಿತಿ ಕೊಡ್ತಾನ, ಹೀಗೆ ಎಲ್ಲ ಆಯಾಮಗಳಲ್ಲೂ SIT ಇವತ್ತು ತನಿಖೆಯನ್ನ ನಡೆಸುತ್ತೆ. SP ದಯಾಮ ನೇತೃತ್ವದಲ್ಲಿ ದೂರುದಾರನನ್ನ ವಿಚಾರಣೆಗೆ ಇವತ್ತು ಕೂಡ ಒಳಪಡಿಸಲಾಗುತ್ತೆ. ಇನ್ನು ಪ್ರಮುಖವಾಗಿ 1994ರಿಂದ 2014ರವರೆಗಿನ ಘಟನೆಗಳ ಸಂಪೂರ್ಣ ಮಾಹಿತಿಯನ್ನ ಸಂಗ್ರಹ ಮಾಡಲಾಗುತ್ತೆ. ಇನ್ನು ಎಲ್ಲೆಲ್ಲಿ ಶವಗಳನ್ನ ಹೂತಿಟ್ಟಿದ್ದ ಅನ್ನೋ ಬಗ್ಗೆನೂ ಕೂಡ ಮಾಹಿತಿಯನ್ನ ಸಂಗ್ರಹ ಮಾಡಲಾಗ್ತಾ ಇದೆ. ಸದ್ಯಕ್ಕೆ ಉತ್ಖನನ ಕಾರ್ಯಕ್ಕೆ ಬ್ರೇಕ್ ಅನ್ನ ಹಾಕಲಾಗಿದೆ. ಸರ್ಕಾರ FSL ವರದಿ ಬರಲಿ, ಮುಂದೆ ಉತ್ಖನನ ನಡೆಸಬೇಕಾ ಅಥವಾ ಈ ಕೇಸಲ್ಲಿ ತನಿಖೆಯ ಹಾದಿ ಯಾವ ತರ ತಗೊಂಡು ಹೋಗ್ಬೇಕು ಅನ್ನೋ ಕುರಿತಂತೆ ನಿರ್ಧಾರ ಮಾಡುತ್ತೆ ಅಂತೇಳಿ ಪರಮೇಶ್ವರ್ ಅವರ ಸದನದಲ್ಲೇ ಮಾಹಿತಿ ಕೊಟ್ಟಿದ್ದಾರೆ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನು ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್. ಮಂಜುನಾಥ್, ಈಗ ಸಾರ್ವಜನಿಕ ವಲಯದಲ್ಲಿ ಒಂದಿಷ್ಟು ಪರ ವಿರೋಧ ಚರ್ಚೆಯ ಮಧ್ಯದಲ್ಲಿ ಅನಾಮಿಕನನ್ನ ಸದ್ಯಕ್ಕೆ SIT ವಿಚಾರಣೆ ಮಾಡ್ತಾ ಇದೆ. ಇವತ್ತು ಯಾವ್ಯಾವ ಆಂಗಲ್ ಅಲ್ಲಿ ಆತನನ್ನ ವಿಚಾರಣೆಗೆ ಒಳಪಡಿಸುತ್ತೆ, ಮತ್ತೆ ಜನರಲ್ಲೂ ಒಂದು ಕುತೂಹಲ ಇದ್ದಿದ್ದು ಈಗ ನಿನ್ನೆಯಿಂದ ಚರ್ಚೆಗೆ ಬಂದಿರುವಂತ ವಿಷಯ, ಆ ಮಣ್ಣಿನಲ್ಲಿ ಮೂಳೆಗಳು ಕರ್ಗ್ ಹೋಗಿದ್ಯಾ ಅಂತೇಳಿ, ಅದಕ್ಕೆ ಅಫಿಷಿಯಲಿ ಏನೆಲ್ಲ ಇನ್ಫಾರ್ಮೇಶನ್ ಸದ್ಯಕ್ಕೆ ಸಿಗ್ತಾ ಇದೆ?
ಎಸ್, ಖಂಡಿತವಾಗ್ಲೂ ಶರ್ಮಿತಾ, ಕಳೆದ 3-4 ದಿನಗಳಿಂದಲೂ ಕೂಡ ಅಷ್ಟೇ ಅನಾಮಿಕನನ್ನ ತೀವ್ರ ವಿಚಾರಣೆಗೆ SIT ಒಳಪಡಿಸ್ತಿರುವಂತದ್ದು. ಸದ್ಯಕ್ಕೆ ಆತ ತೋರಿಸುವಂತಹ ಹೊಸ ಜಾಗದಲ್ಲಿ ಯಾವುದೇ ರೀತಿಯಂತ ಉತ್ಖನನ ಕಾರ್ಯ ಅನ್ನುವಂಥದ್ದು ಮಾಡುವಂತದ್ದು ಬೇಡ ಅನ್ನುವಂಥ ನಿರ್ಧಾರಕ್ಕೆ SIT ಬಂದಿದೆ. ಕಾರಣ ಏನು ಅಂತಂದ್ರೆ ಆತ ಇದುವರೆಗೂ 17 ಪ್ಲೇಸ್ ಗಳನ್ನ ತೋರಿಸಿದ. 17 ಪ್ಲೇಸ್ಗಳ ಪೈಕಿ 6ನೇ ಸ್ಪಾಟ್ ನಲ್ಲಿ ಮಾತ್ರ ಒಂದಷ್ಟು ಮೂಳೆಗಳ ಅವಶೇಷಗಳು ಸಿಕ್ಕಿರುವಂತದ್ದು ಬಿಟ್ರೆ ಬೇರೆಲ್ಲೂ ಕೂಡ ಅಷ್ಟೇ ಏನು ಸಿಕ್ಕಿಲ್ಲ. ಈಗಿರುವಂತಹ ಒಂದು ಮಾಹಿತಿ ಏನು ಅಂತಂದ್ರೆ ಸದ್ಯಕ್ಕೆ ಅಲ್ಲಿನ ಸ್ಥಳೀಯರಾಗಿರ್ಬೋದು ಮತ್ತು ಅಲ್ಲಿನ ಪ್ರತ್ಯಕ್ಷದರ್ಶಿಗಳ ಒಂದಷ್ಟು ಹೇಳಿಕೆಗಳನ್ನ ಸಂಗ್ರಹಿಸಿದಂತ ಸಂದರ್ಭದಲ್ಲಿ ಈ ಒಂದು ಧರ್ಮಸ್ಥಳ ಭಾಗದಲ್ಲಿರುವಂತದ್ದು ಕೆಂಪು ಮಣ್ಣು. ಕೆಂಪು ಮಣ್ಣಲ್ಲಿ ಯಾವುದೇ ಮೂಳೆ ಇದ್ರೂ ಕೂಡ ಅಷ್ಟೇ ಕರಗೋಗುತ್ತೆ ಅನ್ನುವಂತ ಒಂದಷ್ಟು ವಿಚಾರಗಳು ಕೂಡ ಈಗಾಗಲೇ ಹೇಳಿದ್ದಾರೆ. ಜೊತೆಗೆ ಒಂದಷ್ಟು ತಜ್ಞರ ಒಂದು ಮಾಹಿತಿಯನ್ನು ಕೂಡ ಈಗಾಗಲೇ ಸಂಗ್ರಹ ಮಾಡ್ಕೊಂಡಿರುವಂತಹ ತಜ್ಞರು ಹೇಳುವಂತಹ ಮಾಹಿತಿಯ ಪ್ರಕಾರವಾಗಿ ಕೂಡ ಅಷ್ಟೇ ಕೆಂಪು ಮಣ್ಣಾಗಿದ್ದಂತ ಒಂದು ಕಾರಣಕ್ಕೋಸ್ಕರ ಮೂಳೆಗಳು ಕರಗಿರುವಂತಹ ಸಾಧ್ಯತೆ ಇದೆ ಅನ್ನುವಂಥದ್ದು ಹೇಳಿದ್ರು. ಇದೇ ಒಂದು ನಿಟ್ಟಿನಲ್ಲಿ ಸದ್ಯಕ್ಕೆ 17 ಪ್ಲೇಸ್ಗಳಲ್ಲಿ ಕೂಡ ಅಷ್ಟೇ ಮಣ್ಣಿನ ಸ್ಯಾಂಪಲ್ಗಳನ್ನ ಈಗಾಗಲೇ FSL ನ ಅಧಿಕಾರಿಗಳು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅದು ಕೂಡ ಅಷ್ಟೇ ಮೇಲ್ಭಾಗದ ಮಣ್ಣು ಮತ್ತು ಗುಂಡಿಯನ್ನು ಅಗದಿದ್ದಾದಂತಹ ಬಳಿಕ ಆಳದಲ್ಲಿರುವಂತಹ ಮಣ್ಣು ಎರಡೂ ಸ್ಯಾಂಪಲ್ಗಳನ್ನ ಈಗಾಗಲೇ ಕಳಿಸ್ಕೊಂಡಿದ್ದು ಅದನ್ನ FSL ಗೆ ಕಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಏನು ಅಂತಂದ್ರೆ ಮಣ್ಣಿನಲ್ಲಿ ಏನಾದ್ರೂ ಆ ಒಂದು ಮೂಳೆಗಳಾಗಿರ್ಬೋದು, ಅಸ್ಥಿ ಪಂಜರ ಆಗಿರ್ಬೋದು ಮತ್ತು ಶವನ ಹೂತಿಟ್ಟಂತ ಸಂದರ್ಭದಲ್ಲಿ ಅದು ಸಂಪೂರ್ಣವಾಗಿ ಮೂಳೆಗಳು ಕರಗಿತ್ತು ಅಂತಂದ್ರೆ ಆ ಒಂದು ಮಣ್ಣಿನಲ್ಲಿ ಅದೆಲ್ಲವೂ ಸ್ಯಾಂಪಲ್ಗಳು ಕೂಡ ಅಷ್ಟೇ ಇರುತ್ತೆ. ಅದನ್ನ FSL ನಲ್ಲಿ ಪತ್ತೆ ಮಾಡಿದ್ರು ಅಂತಂದ್ರೆ ಬಹುತೇಕ ಅಲ್ಲಿ ಶವನ್ನ ಊತಿಟ್ಟಿರೋದಕ್ಕೆ ಒಂದಷ್ಟು ಸಾಕ್ಷ್ಯಾಧಾರಗಳು ಸಿಗುತ್ತೆ. ಇದೇ ಒಂದು ಕಾರಣಕ್ಕೋಸ್ಕರ FSL ನ ವರದಿ ಬರ್ಲಿ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಈಗಾಗಲೇ SIT ಅಧಿಕಾರಿಗಳು ಕಾಯ್ತಾ ಇದ್ದಾರೆ. ಯಾಕಂದ್ರೆ ಆತ ಹೇಳ್ತಿರುವಂತದ್ದು ಏನು ಅಂತಂದ್ರೆ ಕ್ಲಿಯರ್ ಕಟ್ ಆಗಿ ಸ್ಪಾಟ್ ನಂಬರ್ 13 ಆಗಿರ್ಬೋದು ಮತ್ತು ಬೇರೆ ಇನ್ನಿತರ ಪ್ಲೇಸ್ಗಳಲ್ಲಿ ಏನಾತ ಗುರುತು ಮಾಡಿದ್ದ ಆ ಒಂದು ಪ್ಲೇಸ್ಗಳನ್ನ ಶವಗಳನ್ನು ಹೂತಿಟ್ಟಿದ್ದೆ, ನಾನು ಹೂತಿಟ್ಟಂತ ಶವಗಳು ಇಲ್ಲೇ ಇರಬೇಕು, ಆದ್ರೆ ಈಗ ಅಗಿಯುವಂತ ಸಂದರ್ಭದಲ್ಲಿ ಯಾವುದೇ ರೀತಿಯ ಶವಗಳು ಕೂಡ ಸಿಕ್ಕಿಲ್ಲ ಅನ್ನುವಂಥದ್ದು ನಾನು ಹೇಳ್ತಿದ್ದ. ಆತ ಇನ್ನೊಂದು ವಿಚಾರ ಹೇಳ್ತಿರುವಂತದ್ದು ಏನು ಅಂತಂದ್ರೆ ನಾನು ಹೂತಿಟ್ಟಿರುವಂತಹ ಶವಗಳು ಸುಮಾರು 20ರಿಂದ 25 ವರ್ಷಗಳ ಹಿಂದಿನ ಶವಗಳು, ಬಹುತೇಕ ಆ ಶವಗಳೆಲ್ಲವೂ ಕೂಡ ಅಷ್ಟೇ ಮೂಳೆಗಳು ಕರಗಿರುವಂತಹ ಸಾಧ್ಯತೆ ಇದೆ, ಕೆಂಪು ಮಣ್ಣಾಗಿರುವಂತಹ ಕಾರಣಕ್ಕೋಸ್ಕರ ಕರಗಿರಬಹುದು. ಆ ಒಂದು ಮಣ್ಣಿನ ಸ್ಯಾಂಪಲ್ಗಳನ್ನ ಕಲೆಕ್ಟ್ ಮಾಡ್ಕೊಂಡು FSL ಕಳಿಸಿದ್ರೆ ಅದರಲ್ಲಿ ಮೂಳೆ ಇತ್ತಾ ಇಲ್ವಾ, ಮೂಳೆ ಕರಗಿದೆ ಇಲ್ವಾ ಅನ್ನುವಂಥದ್ರ ಬಗ್ಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ ಆ ಒಂದು ಕಾರಣಕ್ಕೋಸ್ಕರನೇ 17 ಕಡೆಗಳಲ್ಲೂ ಕೂಡ ಅಷ್ಟೇ ಮಣ್ಣಿನ ಸ್ಯಾಂಪಲ್ ಅನ್ನು FSL ಗೆ ಕಳಿಸ್ಕೊಟ್ಟಿದ್ದಾರೆ. ಇದು ಒಂದ್ ಕಡೆ ಆಯ್ತು ಅಂತಂದ್ರೆ ಮತ್ತೊಂದು ಕಡೆ ಬುರುಡೆಯ ರಹಸ್ಯವನ್ನು ಕೂಡ ಸಂಪೂರ್ಣವಾಗಿ ಭೇದಿಸಬೇಕು ಅಂತ SIT ನಿರ್ಧಾರ ಮಾಡಿದೆ. ಆ ಒಂದು ಬುರುಡೆ ಆತ ಏನ್ ತಂದಿದ್ದ, ಆ ಬುರುಡೆ ಆತ ಹೇಳಿರುವಂತದ್ದು ಮಹಿಳೆಯ ಬುರುಡೆ ಅಂತ ಹೇಳಿದ್ರೆ, ಆದ್ರೆ ಅದನ್ನ FSL ನ ವರದಿಯ ಪ್ರಕಾರವಾಗಿ ಮಹಿಳೆ ಬುರುಡೆ ಅಲ್ಲ, ಅದು ಪುರುಷನ ಬುರುಡೆ, 30 ವರ್ಷದ ಹಳೆಯದ್ದು ಅಂತ ಹೇಳಿದ್ದಾರೆ. ಹಾಗಾದ್ರೆ ಬುರುಡೆ ಈತನ ಕೊಟ್ಟಂತವ್ರು ಯಾರು ಅಥವಾ ಈತನೇ ಬುರುಡೆಯನ್ನ ತಂದಿದ್ನ ಅನ್ನುವಂಥದ್ರ ಬಗ್ಗೆ ಎನ್ಕ್ವೈರಿಯನ್ನ ಮಾಡ್ತಿದ್ದಾರೆ. ಆದ್ರೆ ಇದುವರೆಗೂ ಕೂಡ ಅಷ್ಟೇ ಆತ ಬುರುಡೆ ತಂದಿದ್ದಂತ ಜಾಗದ ಬಗ್ಗೆ ಇನ್ನೂ ಯಾವುದೇ ರೀತಿಯಂತ ಮಾಹಿತಿಯನ್ನ ಬಿಟ್ಕೊಟ್ಟಿಲ್ಲ. ಆ ಒಂದು ಕಾರಣಕ್ಕೋಸ್ಕರನೇ ಆತನ ಮೇಲೆ ಸಾಕಷ್ಟು ಅನುಮಾನಗಳು ಮೂಡ್ತಾ ಇರುವಂತದ್ದು. ಜೊತೆಗೆ 2014ರ ನಾನು ಕೆಲಸ ಬಿಡ್ತೀನಿ, ತದನಂತರ ನಾನು ಊರಿಗೋಗಿ ಫ್ಯಾಮಿಲಿ ಜೊತೆ ಇರ್ತೀನಿ ಅಂತ ಹೇಳಿದ್ದ. 2014ರಿಂದ 2025ರವರೆಗೂ ಕೂಡ ಅಷ್ಟೇ ಆತ ಏನ್ ಮಾಡ್ತಾ ಇದ್ದ, ನಿಜವಾಗ್ಲೂ ಕೂಡ ಅಷ್ಟೇ ಕೆಲಸ ಬಿಟ್ಟಂತ ಬಳಿಕ ಆತ ಏನ್ ಕೆಲಸದಲ್ಲಿದ್ದ, ಜೊತೆಗೆ ಆತನ ಬ್ಯಾಂಕ್ ಡೀಟೇಲ್ಸ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ನ ಡೀಟೇಲ್ಸ್ ಆಗಿರ್ಬೋದು, ಜೊತೆಗೆ ಫ್ಯಾಮಿಲಿಯವರ ಬ್ಯಾಂಕ್ ಡೀಟೇಲ್ಸ್ ಆಗಿರ್ಬೋದು. ಯಾಕಂದ್ರೆ ಒಂದೀಗ ಅನುಮಾನ ಮೂಡ್ತಾ ಇರುವಂತದ್ದು ಏನು ಅಂತಂದ್ರೆ ಒಂದಷ್ಟು ಇನ್ಫ್ಲೂಯೆನ್ಸ್ ಆಗಿದೆ ಈತನಿಗೆ, ಫೈನಾನ್ಷಿಯಲಿ ಈತನಿಗೆ ಸಪೋರ್ಟ್ ಮಾಡುವಂತವ್ರು ಈತನ ಹಿಂದೆ ಇದ್ದಾರೆ. ಆ ಒಂದು ಕಾರಣಕ್ಕೋಸ್ಕರ ಹಣದ ಆಸೆಗೆ ಈ ರೀತಿಯಂತ ಕೆಲಸ ಮಾಡ್ತಿರಬಹುದು ಅನ್ನುವಂತ ಒಂದಷ್ಟು ಅನುಮಾನಗಳು ಮೂಡ್ತಾ ಇದ್ದಾವೆ. ಇದೇ ಒಂದು ಕಾರಣಕ್ಕೋಸ್ಕರ ಸಂಪೂರ್ಣವಾಗಿ ಆತನ ಬ್ಯಾಂಕ್ ಡೀಟೇಲ್ಸ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ನ ಡೀಟೇಲ್ಸ್ ಆಗಿರ್ಬೋದು, ಅವರ ಬ್ಯಾಂಕ್ ಡೀಟೇಲ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅಷ್ಟೇ ಜಾಲಾಡುವಂತ ಒಂದು ಕೆಲಸಕ್ಕೆ SIT ಮುಂದಾಗಿರುವಂತದ್ದು. ಇದೇ ಒಂದು ಉದ್ದೇಶವಾಗಿ ಇಟ್ಕೊಂಡು ಒಂದು ಕಡೆ ಈಗಾಗಲೇ ಆತ ತೋರಿಸಿರುವಂತಹ ಪ್ಲೇಸ್ಗಳ ಮಾಹಿತಿ ಸಂಗ್ರಹದ ಜೊತೆಗೆ 1994ರಿಂದ 2014ರವರೆಗೂ ಏನೆಲ್ಲ ಮಾಡ್ದ ಆತ, ಎಷ್ಟು ಶವಗಳನ್ನು ಹೂತಾಕಿದ.
ಯಾವ ಯಾವ ಜಾಗದಲ್ಲಿ ಹೂತಾಕಿದಾನೆ, ಆತನಿಗೆ ಯಾರು ಮಾಹಿತಿಯನ್ನ ಕೊಡ್ತಾ ಇದ್ರು ಮತ್ತು ಆತ ಸ್ಪೆಸಿಫಿಕ್ ಆಗಿ ಜಾಗ ಗುರುತು ಮಾಡ್ತಿದ್ದು ಹೇಗೆ ಅನ್ನುವಂಥದ್ರ ಬಗ್ಗೆ ಎನ್ಕ್ವೈರಿ ಆಗ್ತಿದ್ರೆ, ಮತ್ತೊಂದು ಕಡೆ ಈ ಒಂದು ಬುರುಡೆಯ ಬಗ್ಗೆ ಕೂಡ ಅಷ್ಟೇ ಸಂಪೂರ್ಣವಾದಂತಹ ಎನ್ಕ್ವೈರಿಯನ್ನ ಮಾಡ್ತಿರುವಂತದ್ದು. ನಿನ್ನೆ ಕೂಡ 7.5 ಗಂಟೆಗಳ ಕಾಲ ಆತನ ತೀವ್ರ ವಿಚಾರಣೆಗೆ ಒಳಪಡಿಸಿದ್ರು. ಇವತ್ತು ಕೂಡ 10:30ಗೆ ಆತನನ್ನ ವಿಚಾರಣೆಗೆ ಬರೋದಕ್ಕೆ ಹೇಳಿದರೆ, ಇವತ್ತು ಕೂಡ ಆತ ಬಂದಂತ ವೇಳೆಯಲ್ಲಿ SP Jitendra Kumar Dayam ಅವರು ಈ ಎರಡು ಅಂಶಗಳನ್ನು ಇಟ್ಕೊಂಡು, ಒಂದು 1994ರಿಂದ 2016 ಏನಾಯಿತು ಮತ್ತು 2014ರ ಬಳಿಕ ಆತ ಏನೆಲ್ಲ ಕೆಲಸಗಳನ್ನು ಮಾಡ್ತಿದ್ದ ಮತ್ತು ಆತನ ಹಿನ್ನೆಲೆ ಬಗ್ಗೆ ಇವತ್ತು ಕೂಡ ಅಷ್ಟೇ ಮಾಹಿತಿ ಸಂಗ್ರಹ ಮಾಡುವಂತ ಒಂದು ಕೆಲಸವನ್ನ SIT ಅಧಿಕಾರಿಗಳು ಮಾಡ್ತಾರೆ.
ಓಕೆ,
ಶರ್ಮಿತಾ.
ನೋಡೋಣ ಇವತ್ತೇನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ. Thank you so much Manju Arya ಈ ಕ್ಷಣದ ಮಾಹಿತಿಯನ್ನ ಕೊಟ್ಟಿದ್ದಕ್ಕೆ.